ಯಾಕೋ ಯಶಸ್ಸು ಹಾಕಿದ್ದೀನಿ, ಬೇಡ ಅಂತ ತಿನ್ನಲ್ಲಮ್ಮ ಅಂತ.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ವ್ಲಾಗ್. ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ ದಿನ ಅಂದರೆ ಶುಕ್ರವಾರ, ಅಂದರೆ ನಾವು ವರಮಹಾಲಕ್ಷ್ಮಿ ಹಬ್ಬ ಆಗಿ ನೆಕ್ಸ್ಟ್ ವೀಕ್ ಆವಾಗ ಮಾಡಿದ್ದಿದ್ದು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ ಇದು. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಇವಾಗ ಸ್ವಲ್ಪ ಕೆಲಸ ಬ್ಯುಸಿ ಇರೋದ್ರಿಂದ ವೀಡಿಯೋ ಮಾ ವೀಡಿಯೋ ಮಾಡಿದರೂ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ. ಇದು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ಹಬ್ಬದ ದಿನ ಹಬ್ಬ ಮಾಡಿದ್ರೆ ಒಂದು ಕಳೆ ಅಂತಾರೆ, ಆದರೆ ಹಬ್ಬ ಆಗಿ ನೆಕ್ಸ್ಟ್ ವೀಕಲ್ಲಿ ನಾವು ಹಬ್ಬ ಮಾಡ್ತಾಯಿರೋದು. ಆದರೂ ಹಬ್ಬದ ಕಳೆ ತುಂಬಾ ಚೆನ್ನಾಗಿತ್ತು ಈ ಸಾರಿ. ತುಂಬ ಸಿಂಪಲಾಗಿ ಮಾಡಬೇಕು ಅಂದ್ಕೊಂಡು ನಾನು ಮಾಡಿದ್ದು. ಒಂದು ಐದು ತಟ್ಟೆ ಜೋಡಿಸೋಣ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಈ ಸಾರಿ ಸ್ವಲ್ಪ ಈ ಅತ್ತಿಗೆ ಬಾನು ಎಲ್ಲರೂ ಸ್ವಲ್ಪ ಚಿಕ್ಕದಾಗೆ ಇಡೋಣ ಅಂತ, ದೇವ್ರ ಮನೇಲೇ ಅಲ್ವಾ, ಒಬ್ಬ ಪುಣ್ಯಾತ್ಕಿತಿಯಿಂದ ನಾವು ಹೊರ್ಗಡೆ ಹಾಲಲ್ಲಿ ಪೂಜಿಸ್ತಾ ಇದ್ದಿದ್ದು ಮಹಾತಾಯಿಯವರು. ಅವರು ಬಂದು ನಮ್ಮ ಮನೇಲಿ ಮಾಡಿದ ಅವಾಂತರಕ್ಕೆ ಇವಾಗ ನಾವು ದೇವ್ರ ಮನೇಲೇ ಪೂಜಿಸೋ ಥರ ಆಗೋಯಿತು. ಅಂದರೆ ಆ ಮಹಾತಾಯಿ ಮಾಡಿಬಿಟ್ಟು ಹೋಗಿದ್ದಾದಮೇಲೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಯಿತು. ಅದೆಲ್ಲ ಆಗಿದ್ದಾದಮೇಲೆ ಹಿಂಗೆ ಯಾರೋ ಒಬ್ರನ್ನ ಪುರೋಹಿತ್ರನ್ನ ಕೇಳ್ದಕ್ಕೆ ಅವರು ದೇವ್ರ ಮನೇಲೇ ಪೂಜಿಸಿ, ಹಾಲಲ್ಲಿ ಬೇಡ ಅಂತ ಹೇಳಿದ್ರು. ನಿಮಗೆ ಯಾವ ಎಷ್ಟರ ಮಟ್ಟಕ್ಕಾಗುತ್ತೋ ಅಷ್ಟರ ಮಟ್ಟಕ್ಕೆ ದೇವ್ರ ಮನೇಲೇ ಪೂಜಿಸಿ ಅಂತ ಹೇಳಿದ್ರು. ಹಾಗಾಗಿ ದೇವ್ರ ಮನೇಲೇ ಪೂಜಿಸೋಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಬ್ರಾಹ್ಮಿ ಮುಹೂರ್ತದ ಒಳಗಡೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿದೆ. ನಾನು ಪೂಜೆ ಮಾಡಿಬಿಟ್ಟು ವೀಡಿಯೋ ಮಾಡೋಕ್ಕೋದ್ರೆ ಫುಲ್ ಕತ್ಲು ಕತ್ಲು ಇತ್ತಲ್ಲ, ವೀಡಿಯೋ ಕ್ಲೀನಾಗಿ ಬರ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಬೆಳಕಾದ್ಮೇಲೆ ಒಂದು ಆರೂವರೆ ಆ ಥರ ಆವಾಗ ನಾನು ವೀಡಿಯೋ ಮಾಡಿಕೊಂಡೆ. ಇದು ನನಗೆ ಈ ಥರ ತೋಮಲೆ ಹಾಕೋದು ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಹಾಕೋದು ತೋಮಾಲೆ, ಬಾಕಿ ಟೈಮಲ್ಲೆಲ್ಲ ತೊಗೊಬರಲ್ಲ. ಇನ್ನು ಊರ ಹಬ್ಬ ಏನಾದರೂ ಮಾಡಿದ್ರೆ ಮಾತ್ರ ತೊಗೊಬರೋದು. ಇನ್ನು ಯುಗಾದಿ ಪಕ್ಷ ಅದಕ್ಕೆಲ್ಲ ತೋಮಲೆ ಎಲ್ಲ ತೊಗೊಬರಲ್ಲ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾತ್ರ ಫಿಕ್ಸು, ಎಷ್ಟೇ ರೇಟ್ ಆದ್ರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ತೋಮಲೆ ತೊಗೊಬರೋದು ಫಿಕ್ಸು. ನಮ್ಮನೆ ಸುಂದ್ರಿದಿರು ಇವರಿಬ್ಬರು ಇದ್ರಲ್ಲ, ಇವ್ರಿಗೂ ಸ್ವಲ್ಪ ಹೂವಿನ ಅಲಂಕಾರ ಮಾಡೋಣ ಅಂತ ಮಾಡಿದೆ. ಮಾಡಿದೆಲ್ಲ ಆದಮೇಲೆ ಇನ್ನು ನಾನಂದರೆ ಫಸ್ಟೇ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸಿದೆ. ಇನ್ನು ಅಣ್ಣ ಬರಬೇಕು, ಅಣ್ಣ ಬಂದಮೇಲೆ ಮಕ್ಕಳೆಲ್ಲ ಎದ್ದು ಬರಲಿ, ಅವಾಗ ಒಂದು ಸ್ವಲ್ಪ ಅವಾಗ ಮಾ ಮತ್ತು ತೆಂಗಿನಕಾಯಿ ಎಲ್ಲ ಒಡೆದು ಅವಾಗ ಇನ್ನೊಂದು ಸಾರಿ ಪೂಜೆ ಮಾಡೋಣ ಅಂದ್ಕೊಂಡ್ವಿ. ನನ್ನ ಕ ಫಿಕ್ಸ್ ಆಗಿದ್ವಿ, ಏನಿದ್ರೂ ಹತ್ತು ಗಂಟೆ ಆಗೇ ಆಗುತ್ತೆ, ರಾಹುಗಾಲದಲ್ಲೇ ಅಣ್ಣ ಇನ್ನು ಬರೋದು ಅಂದರೆ ಸ್ವಲ್ಪ ಮಕ್ಳಿಗೆ ಎಲ್ಲ ಲೇಟ್ ಆಗುತ್ತಲ್ಲ, ನಾನು ಬಾನಿ ಮಾತ್ರ ಇಬ್ಬರು ನಾವು ಪೂಜೆ ಮಾಡಿಬಿಟ್ವಿ. ಮಾಡಿದೆಲ್ಲ ಆದಮೇಲೆ ಇನ್ನು ಅಡುಗೆಗೆಲ್ಲ ಅಂತ ಹೇಳಿ ಹಬ್ಬದ ಅಡುಗೆ ಎಲ್ಲ ಮಾಡಿದೆ. ನಮ್ಮ ಅತ್ತಿಗೆದೊಂದು ಪ್ರಾಬ್ಲಮ್ಮು, ವೀಡಿಯೋ ಮಾಡು ಬಬ್ಬು ಅಂತಂದರೆ ಹ್ಞೂ ಮಾಡ್ತಾಯಿದ್ದೀನಿ ಅನ್ನುತ್ತೆ, ವೀಡಿಯೋನೇ ಆನ್ ಮಾಡಿರಲ್ಲ, ಯಾವಾಗಲೂ ಅದೇ ರೀತಿ ಮಾಡುತ್ತೆ. ಆಮೇಲೆ ಕೆಂದಿ ಬಂದಳು, ಪದ್ದು ಮತ್ತು ಬಾನು ಅವರಿಬ್ಬರು ಒಬ್ಬಟ್ಟು ಮಾಡ್ಕೊಳ್ತಾಯಿದ್ರು. ಅಂದರೆ ನಾನು ನೈಟ್ ಫುಲ್ಲು ನಿದ್ದೆ ಇರಲಿಲ್ವಲ್ಲ, ಹಾಗಾಗಿ ನೀನು ರೆಸ್ಟ್ ಮಾಡು ಸ್ವಲ್ಪ ಹೊತ್ತು, ನಾವು ಮಾಡ್ತೀವಿ ಅಂತ ಹೇಳಿದ್ರು. ನಾನು ಅಷ್ಟರಲ್ಲೆಲ್ಲ ನಾನು ಪಲಾವ್ ಮತ್ತು ಪಲ್ಯಗಳು ಎಲ್ಲ ನಾನು ಮಾಡಿಬಿಟ್ಟಿದ್ದೆ. ಇನ್ನು ಒಬ್ಬಟ್ಟೊಂದು ಬಾಕಿ ಇತ್ತು, ಒಬ್ಬಟ್ಟು ನಾನು ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಆಮೇಲೆ ಕೆಂದಿನೂ ಬಂದ್ಲಲ್ಲ, ಅವಳು ನಾನು ಒಬ್ಬಟ್ಟು ಉಂಡೆ ಮಾಡ್ಕೊಂಡು ಕೊಡ್ತೀನಿ, ನೀವು ಒಬ್ಬಟ್ಟು ಮಾಡ್ಕೊಳ್ರಿ ಅಂತ ಹೇಳಿದ್ರು. ಒಬ್ಬೊಬ್ಬರು ಒಂದೊಂದು ಮಾಡ್ಕೊಳ್ತಾಯಿದ್ರು. ಊಟ ಎಲ್ಲ ಮುಗಿಸಿದೆಲ್ಲ ಆದಮೇಲೆ ಗಿಫ್ಟ್ ಬ್ಯಾಗು, ರಿಟರ್ನ್ ಗಿಫ್ಟು ಎಲ್ಲ ರೆಡಿ ಮಾಡ್ಕೊಂಬಿಡೋಣ, ಅರಿಶಿನ ಕುಂಕುಮ ಮತ್ತು ಬಳೆ, ಬ್ಲೌಸ್ ಪೀಸು, ಬಾಳೆಹಣ್ಣು ಎಲ್ಲ ಇಟ್ಬಿಟ್ಟು ಅದು ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ವಿ. ಎಲ್ಲ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ವಿ. ನನಗೆ ಅದು ಎಷ್ಟೇ ಮನೇಲಿ ದೇವ್ರನ್ನ ಪೂಜಿಸಿದ್ಮೇಲೆ ನಿದ್ದೆ ಎಲ್ಲ ಬರಲ್ವಲ್ಲ, ಹಾಗಾಗಿ ನಿದ್ದೆ ಮಾಡ್ತಾಯಿರಲಿಲ್ಲ. ಅದಕ್ಕೆ ಅಂತೂ ಪದೇ ಪದೇ ಹೇಳ್ತಾನೇ ಇತ್ತು, ಹೋಗು ನೀನು ಮಲ್ಕೋ, ಮೇಲ್ಗಡೆ ಹೋಗು ಮಲ್ಕೋ ಹೋಗು, ಒಂದು ಸ್ವಲ್ಪ ಹೊತ್ತಾದರೂ ಮುಖ ನೋಡೋದಕ್ಕಾಗ್ತಾಯಿಲ್ಲ, ಹೋಗು ಹೋಗು ಅಂತಲೇ ಇದ್ದರು. ನನಗೆ ಯಾಕೋ ನಿದ್ದೆನೇ ಬರ್ತಾ ಇರಲಿಲ್ಲ. ನೀನು ದೇವ್ರನ್ನ ಬೇರೆ ಮನೇಲಿ ಪೂಜಿಸ್ಬಿಟ್ಟು ನಿದ್ದೆ ಮಾಡಬಾರ್ದಲ್ವ, ಹಾಗಾಗಿ ಇಲ್ಲ ನಾನು ನಿದ್ದೆ ಮಾಡಲ್ಲ, ಹೋಗೋದು ನಿದ್ದೆ ಬರ್ತೈತೆ ಅನ್ನೋ ಟೈಮಲ್ಲಿ ಮುಖ ಮುಖಕ್ಕೆ ನೀರು ಹಾಕ್ಕೊಂಡು ಬರೋದು, ಇದೇ ಮಾ ಇದೇ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರಲ್ಲ, ಬಾನಿ ಫ್ರೆಂಡ್ಸು ಎಲ್ಲರೂ ಎರಡು ಗಂಟೆಗೆಲ್ಲ ಅವರು ಬಂದರು. ಇನ್ನೆಲ್ಲ ಮಾತಾಡ್ಕೊಂಡು ಕೂತಿದ್ವಲ್ಲ, ಆಮೇಲೆ ಪುಟ್ಟಕ್ಕ ಪುಟ್ಟಕ್ಕನ ಮಗ ಅವರೆಲ್ಲರೂ ಬಂದರು. ಕ್ಯಾನಿ ಇವ್ನು ಬೇರೆ ಡಿಂಕು ಇದ್ದ, ಅವ್ನು ಡಿಂಕು ಇದ್ದರೆ ನಮ್ಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸ್ಫೂರ್ತಿನಂತೂ ಬಿಟ್ಟು ಅವ್ನು ಬರ್ತಾನೇ ಇರಲಿಲ್ಲ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ನಮ್ಮದು ಹಬ್ಬ ನಾವು ಮಾಡಿದ್ದು ಸ್ವಲ್ಪ ಗ್ರ್ಯಾಂಡ್ ಅಂತಲೇ ಅನಿಸ್ತಾಯಿತ್ತು. ಯಾಕಂದರೆ ಎಲ್ಲರೂ ಬಂದಿದ್ರಲ್ಲ, ಮನೆ ತುಂಬ ಜನ ಇದ್ದರು. ನಾವು ಮಾಮೂಲಿ ಮಕ್ಕಳು, ನಾವು ಮಕ್ಕಳಂತೂ ಮೇಲ್ಗಡೆ ಒಬ್ಬೊಬ್ಬರು ಒಂದೊಂದು ರೂಮ್ ಸೇರ್ಕೊಳ್ತಾರೆ. ಅವ್ರು ಎಲ್ಲ ಟೈಮಲ್ಲೂ ಒಂದೇ ಥರ ಅಂತ ಏನಿರಲ್ಲ. ಅವರು ಅವರೇನೋ ಪೂಜೆ ಆಯಿತಾ, ಹ್ಞೂ ಆಯಿತು, ಊಟ ಆಯಿತಾ, ಇನ್ನು ಹೊರಟ್ವಿ, ಆ ಥರ ಇರ್ತಾರೆ. ಇನ್ನು ಎಲ್ಲರೂ ಬಂದಿದ್ದಾದ್ಮೇಲೆ ಬಾನಿ ಫ್ರೆಂಡ್ಸ್ ಎಲ್ಲರೂ ಬಂದರು. ಅವರೆಲ್ಲರೂ ಮಾತಾಡ್ಕೊಂಡು ಹಿಂಗೆ ಕೂತಿದ್ರು. ಪದ್ದಕ್ಕನೂ ಪುಟ್ಟಕ್ಕ ಬೇರೆ ಫೋಟೋ ಶೂಟ್ ಮಾಡ್ತಾಯಿದ್ರು ಅಡುಗೆ ಮನೆಯಲ್ಲೇ ನಿಂತ್ಕೊಂಡು. ನಾನು ಕಾಮಿಡಿ ಮಾಡ್ತಾಯಿದ್ದೆ, ಅಡುಗೆ ಮನೆಯಲ್ಲೇ ಫೋಟೋ ತಗೊಳ್ತಾ ಇದ್ದೀರಾ ಅಂತ. ನಾನು ಅದಕ್ಕೆ ಎಲ್ಲರಿಗೂ ಊಟ ಬಡಿಸ್ತಾಯಿದ್ವಿ. ಅಷ್ಟರಲ್ಲಿ ಬಾನಿ ಫ್ರೆಂಡ್ಸು ಎಲ್ಲರೂ ಬಂದರು. ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ, ನಾಲ್ಕು ಗಂಟೆ ಆಗೋಯಿತು. ನಾಲ್ಕು ಗಂಟೆ ಆಯ್ತಲ್ಲ, ಇನ್ನು ಕುಂಕುಮಕ್ಕೆ ಬರೋವರೆಗೂ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಮತ್ತು ಇನ್ನು ದೇವ್ರ ಹತ್ರ ಏನಾದರೂ ನೈವೇದ್ಯಕ್ಕೆ ಮಾಡಿಡೋಣ ಅಂತ ಹೇಳಿ ನಾ ಎಲ್ಲ ರೆಡಿ ಮಾಡ್ಕೊಳ್ತಾ ಅದಕ್ಕೆ ಅಷ್ಟರಲ್ಲಿ ನಮ್ಮ ಮಾವನೂ ನಮ್ಮ ಮಾವನ ನಮ್ಮ ಅಕ್ಕನ ಮಗಳು ಅವ್ರು ಬಂದರು.
ಯಾಕೋ ಯಶಸ್ಸು?
ಅವ್ರಿಗೆಲ್ಲರಿಗೂ ಕುಂಕುಮ ಎಲ್ಲ ಕೊಟ್ಟಿದ್ದೆಲ್ಲ ಆಯಿತು.
ಅತ್ತೆಗೆ ವ್ಲಾಗ್ ಮಾಡ್ತಾ ಇದ್ದೀನಿ, ನಿನ್ನೆ ಮಾಡ್ತೀನಿ.
ಝೂಮ್ ಮಾಡ್ಬೇಡಿ.
ಭಾವನಾ, ನಿಮ್ಮ ಅತ್ತೆ ವ್ಲಾಗಿಗೆ ಹಾಯ್ ಹೇಳಿ, ಆಂಟಿ ಹಾಯ್ ಹೇಳಿ. ಆಂಟಿ ಓಡ್ತಾವ್ರೆ, ಓಡಿ ಓಡಿ ಓಡಿ. ಕಂಟೆಂಟ್ ಕ್ಯಾಪ್ಚರ್ ಮಾಡ್ತೀನಿ.
ಭಾವನಕ್ಕ ನೋಡಿಲ್ಲಿ.
ಗಂಟೆ ಹೊಡಿಯಪ್ಪ, ಗಂಟೆ ಹೊಡಿ, ಗಂಟೆ ಹೊಡಿ ಕೊಡು ಗಂಟೆ ಮಮ್ಮಿ ಕೊಡು. ಸ್ಫೂರ್ತಿ ಯಾಕ ಬಾಬಾ, ಸ್ಫೂರ್ತಿ ಅಲ್ಲಿ ನಿಂತ್ಕೋಗಮ್ಮ ನೀನು ದೇವ್ರ ಮನೆ ಹತ್ರ ನೀನು ನಿಂತ್ಕೊಂಡು ಗಂಟೆ ಹೊಡಿ. ಈ ವಿಡಿಯೋ ಯಾವಾಗನ ನಿಮ್ಮ ಅತ್ತೆ ಅಪ್ಲೋಡ್ ಮಾಡಲಿ, ನಿಮ್ಮ ಅಮ್ಮನ್ಗೆ ಎಲ್ಲರೂ ತೋರಿಸ್ಬಿಡ್ರಿ.
ನಮ್ಮ ಕಿರಣ ನೋಡ್ರಿ ಎಷ್ಟು ಚೆನ್ನಾಗಿದೆ.
ಕಿರಣಕ್ಕ ಮತ್ತೆ ನಮ್ಮತ್ತೆ ರತ್ನಕ್ಕ.
ಎಲ್ಲ ಕಲ್ಸ್ಕೊಡ್ತಾನ ಅವನು.
ನಾವು ಪೂಜೆ ಎಲ್ಲ ಮುಗಿಸೋಷ್ಟ್ರಲ್ಲಿ ಕುಂಕುಮಕ್ಕೆ ಅಮ್ಮ ಎಲ್ಲರಿಗೂ ಹೇಳ್ಕೊಂಡು ಬಂದರು. ಒಬ್ಬೊಬ್ಬರೇ ಬರ್ತಾಯಿದ್ರು. ಇವ್ನು ನಮ್ಮ ಚೋಟು ಬಂದ. ಇವನಂತೂ ಮನೇಲಿ ಆ ಗೊಂಬೆ ಎರಡು ರಾಣಿ ತೀರಿದ್ದಾರಲ್ಲ, ಅವ್ರನ್ನೇನೋ ನೋಡೋದು, ಹೂವು ಎತ್ಕೊಳ್ಳೋದು ಆ ಥರ ಮಾಡ್ತಾಯಿದ್ದ.
ಚಿನ್ನಿ ಡ್ಯಾನ್ಸ್ ಆಡೋಗು, ಚಂದ್ರಪ್ರಭಾ ಡ್ಯಾನ್ಸ್ ಆಡ್ತಾನಲ್ಲ, ಆಡೋಗು ಅಲ್ಲಿ, ಹೋಗಲ್ಲಿ ಆಡೋಗು ಚಿನ್ನಿ. ಊಟ ಮಾಡ್ರಮ್ಮ.
ಮನೆಯಲ್ಲಿ ಮಕ್ಕಳಿದ್ರೆ ಅಂತೂ ಎಷ್ಟು ಚೆನ್ನಾಗಿರುತ್ತಲ್ಲ. ನಮ್ಮ ಡಿಂಕು ಬೇರೆ ಇದ್ದ, ಅವ್ನು ಎಲ್ಲ ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ರೆ ಅವನು ಅಲ್ಲಿ ಬರ್ತಾಯಿದ್ದ. ಅವನ ಜೊತೆಗೆ ಇವನೊಬ್ಬ ಬಂದ, ಚೋಟು ಬೇರೆ. ಚೋಟುನು ಡಿಂಕು ಅವರಿಬ್ಬರು ಆಟ ಆಡೋದು, ಅವ್ನ ಕೈಗೆ ಫೋನ್ ಕೊಟ್ಟರೆ ಇವ್ನು ನೋಡೋದು, ಇವ್ನ ಕೈಗೆ ಫೋನ್ ಕೊಟ್ಟರೆ ಅವ್ನು ನೋಡೋದು, ಇಬ್ಬರು ಇದು ಮಾಡ್ತಾಯಿದ್ರು. ಕುಂಕುಮ ತಗೊಳ್ತಾಯಿದ್ರು, ಅವ್ರನ್ನೆಲ್ಲ ನೋಡ್ಕೊಂಡು ಅವ್ನು ಕುತ್ಕೊಳ್ಳೋದು, ನಾವು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಅಪರೂಪಕ್ಕೆ ಅಂತ ಬಂದಿರ್ತಾರಲ್ಲ, ಬಂದಾಗ ತುಂಬ ದಿನ ಆದಮೇಲೆ ನಾವು ಊರೊಳಗಡೆ ಏನು ಹೋಗಲ್ಲ. ಊರು ಅಂದರೆ ನಮ್ಮದು ಊರಿಂದ ಆಚೆ ಎಲ್ಲ ಮನೆ ಇರೋದು, ಹಾಗಾಗಿ ಊರೊಳಗಡೆ ಹೋಗಲ್ಲ. ಯಾವಾಗಾನ ಅಪರೂಪಕ್ಕೆ ಈ ಥರ ಸೇರಿದಾಗ ಕಳ್ಸೋದಕ್ಕೆ ಮನ್ಸು ಬರಲ್ಲ. ಅವಳು ನಮ್ಮ ಲಕ್ಷ್ಮಿ ಕುಂಕುಮ ತೊಗೊಂಡು ಹೋಗ್ತೀನಿ ಹೋಗ್ತೀನಿ ಅಂತ ಇದ್ಲು. ನಾನು ಸುಮ್ಮನೆ ಇರು, ಹೋಗಿವೆ ಬಂದಿರೋದೇ ಅಪರೂಪ ಅಂತ ನಾ ಹೇಳ್ತಾಯಿದ್ದೆ. ಇವನು ಬೇರೆ ಚೋಟು ಬೇರೆ ಬಂದಿದ್ನಲ್ಲ, ಅವನಿದ್ರಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಬಾನೆ ಎಲ್ಲರಿಗೂ ಕುಂಕುಮ ಕೊಡೋದು, ಫ್ರೆಂಡ್ಸ್ ಬೇರೆ ಎಲ್ಲರೂ ಪಾಪ ಇಲ್ಲೇ ಇದ್ರು. ಅವ್ರು ಮಧ್ಯಾಹ್ನ ಬಂದಿದ್ದು, ಬಂದಿದ್ರಲ್ಲ ಎಲ್ಲರ ಹತ್ರ ಮಾತಾಡಿಕೊಂಡು ಕುಂಕುಮ ಕೊಡೋದು, ಹೋಗಿ ಅವ್ರ ಹತ್ರ ಕುತ್ಕೊಳ್ಳೋದು, ಹೀಗೆ ಮಾಡ್ತಾ ಇತ್ತು. ನಾವೆಲ್ಲರೂ ಮಾಮೂಲಿಯಾಗಿ ಇನ್ನು ಅಡುಗೆ ಎಲ್ಲರನ್ನೂ ಊಟ ಮಾಡಿ ಅಂತ ಹೇಳ್ತಾಯಿದ್ದೆ. ಅದಕ್ಕೆ ಅಡುಗೆ ಮನೆಗೆ ಅಲ್ಲೇ ಊಟ ಹಾಕೊಂಡು ಕೊಡ್ತೀನಿ ಅಂದರೆ ದೇವ್ರ ಮುಂದೆ ಇನ್ನು ಊಟ ಎಲ್ಲ ಕೊಡಬಾರ್ದಲ್ಲ ಅಂತ ಅದಕ್ಕೆ ಹೇಳ್ತಾಯಿತ್ತು. ಆದರೆ ಎಲ್ಲರೂ ಇವಾಗ ಆರು ಗಂಟೆ ಅಲ್ವಾ, ಇವಾಗ ಊಟದ ಟೈಮು ಅಲ್ಲ, ಏನೂ ಇಲ್ಲ ಬೇಡ ಅಂತ ಎಲ್ಲ ಹೇಳ್ತಾಯಿದ್ರು. ನಾವಿನ್ನು ಆಯಿತು ಅಂತ ಅಂದ್ಬಿಟ್ಟು ಅತ್ತಿಗೆ ನಾನು ಎಲ್ಲರೂ ಹೀಗೆ ಮಾತಾಡ್ಕೊಂಡು ಕುಂತಿದ್ವಿ. ಅಪರೂಪಕ್ಕೆ ಸಿಕ್ಕಿದ್ರೆ ನ ಮಾತೇ ಮುಗಿಯಲ್ಲ ಅನಿಸುತ್ತೆ ಎಲ್ಲರೂ ಸೇರಿಬಿಟ್ರೆ. ನಾ ಹಾಗಾಗಿ ಅವ್ನು ಬೇರೆ, ಇವಳು ನಮ್ಮ ಸ್ಫೂರ್ತಿಗೆ ಎಷ್ಟು ಮಕ್ಕಳಿದ್ರೂ ಸಾಕಾಗಲ್ಲ, ಎಲ್ಲ ಮಕ್ಳುಗಳ್ನೂ ಎತ್ಕೋತಾನೇ ಇರ್ತಾಳೆ. ಅವ್ನು ಡಿಂಕು ಅಂತೂ ಒಬ್ರ ಹತ್ರನೂ ಬರೋದಕ್ಕೆ ಬಿಟ್ಟಿರಲಿಲ್ಲ, ಅವನು ಅವಳೇ ಎತ್ಕೊಂಡಿದ್ಲು. ಇವ್ನು ಚೋಟು ಬಂದಮೇಲಂತೂ ಚೋಟುನ ಹಿಡ್ಕೊಂಡು ಕುತ್ಕೊಂಡ್ಲು.
ಸ್ಫೂರ್ತಿನಂತೂ ಎಲ್ಲರೂ ಮಕ್ಕಳು ತಾಯಿ ಅಂತಲೇ ಕರೆಯೋದು. ನಮ್ಮ ಪದ್ದಕ್ಕ ಬೇರೆ ಊರಿಂದ ಬಂದಿದ್ಲಲ್ಲ, ಹಾಗಾಗಿ ಏಮೆ ಹತ್ರನೂ ಲಕ್ಷ್ಮಿ ಹತ್ರ ಕೂತ್ಬಿಟ್ಲು ಮಾತುಕತೆಗೆ. ಅಂದರೆ ಬಂದಾಗೆಲ್ಲ ಅವ್ರ ಮನೆಗೆಲ್ಲ ಹೋಗಿ ಬರ್ತಾ ಇದ್ಲಲ್ಲ ಊರಿಂದ ಬಂದಾಗ, ಹಾಗಾಗಿ ಇವಾಗ ಸಿಕ್ಕಿದ್ರು ಅಂತ ಅಂದ್ಬಿಟ್ಟು ಕುತ್ಕೊಂಡ್ಬಿಟ್ಲು ಅದು ಇದು ಅಂತ ಮಾತಾಡಿಕೊಂಡು. ಇನ್ನು ನನ್ನ ಫ್ರೆಂಡ್ ಮಮತಾ ಅಂತ, ನಾನು ನಾನು ಮಮತಾ, ನನ್ನ ಫ್ರೆಂಡು ಮಮತಾ. ಹಾಗಾಗಿ ನಾನು ಮಮತಾ ಹತ್ರ ಮಾತಾಡ್ಕೊಂಡು ನಂಗೆ ಕೂತಿದ್ದೆ. ಇವನು ಗೇಮ್ ಆಡ್ತಾ ಇದ್ದಾನೆ, ಫೋನ್ ಕೊಟ್ಟು ಕೂರಿಸ್ಬಿಟ್ಟು ಇವಳು ಆಮೇಲೆ ವೀಡಿಯೋ ಮಾಡ್ಕೊಂಡು ಕೂತಿರೋದು, ಎದ್ದು ಎಲ್ಲಿ ಹೋಗ್ಬಿಡ್ತಾರೋ ಅಂತ.
ದೊಡ್ಡಮ್ಮನ ಮನೆಗೆ ಅವಾಗ ಯಾವಾಗ ನೆನಪಾಯ್ತದೆ ಅವಳಿಗೆ. ಅಯ್ಯೋ, ನನಗೂ ಸುತ್ತಮ್ಮ.
ಏನು ಇವ್ರು ಹಿಂಗಾಡ್ತಾರೆ? ನಮ್ಮ ಅತ್ತೆ ಜಡೆನೇ ಸೈಗ್ ಬೀಳ್ತೈತವು.
ಚೆನ್ನಾಗೈತಲ್ಲ.
ಹ್ಮ್.
ಪದ್ದು.
ನಾವೀಗೆ ಮಾತುಕತೆ ಹರಟೆ ಅಂತ ಹೊಡ್ಕೊಂಡು ಕುಂಕುಮಕ್ಕೆ ಬಂದವ್ರಿಗೆ ಅತ್ತಿಗೆನೂ ಬಾನು ಕೊಡ್ತಾಯಿದ್ರು. ನಾವು ಫುಲ್ಲು ಮಾತು ಕೂತ್ಬಿಟ್ಟಿದ್ವಿ. ಅಂದರೆ ನನಗೂ ಸ್ವಲ್ಪ ಸುಸ್ತಾಗ್ತಾಯಿತ್ತು, ಅಂದರೆ ಕಾಲೆಲ್ಲ ನೋವು ಬರ್ತಾಯಿತ್ತು. ಹಾಗಾಗಿ ಅತ್ತಿಗೆ ನಂಗೆ ಕೊಡ್ತೀನಿ ಕೂತ್ಕೋ ಅಂತಲೇ ಹೇಳಿದ್ರು. ಹಾಗಾಗಿ ಇನ್ನು ಊಟದ್ದು ಎಲ್ಲ ಮುಗ್ದಿತ್ತಲ್ವ, ಇನ್ನೇನಿದ್ರು ಬರೀ ಕುಂಕುಮ ಬರೋರ್ಗೆ ಮಾತ್ರ ಕುಂಕುಮ ಕೊಡಬೇಕಾಗಿತ್ತು. ಹಾಗಾಗಿ ನಾವೆಲ್ಲ ಮಾತುಗಳು ಆಡ್ಕೊಂಡು ಕೂತಿದ್ವಿ.
ಊಟ ತಿನ್ಕೋ ಹೋಗ್ ನೀನು.
ಕುಂಕುಮಕ್ಕೆ ಬಂದವ್ರ ಬಗ್ಗೆನೂ ಜ್ಞಾನನೇ ಇರಲಿಲ್ಲ ನಮಗೆ. ನಮ್ಮ ಅತ್ತಿಗೆ ಬಂದವ್ರಿಗೆಲ್ಲ ಯಾರು ರೆಡಿ ಮಾಡಿದ್ದು, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ ನಮ್ಮ ಅತ್ತಿಗೆ ಎಲ್ಲ ನನ್ನ ನಾದಿನಿ ಮಾಡಿದ್ದು, ಎಲ್ಲ ನನ್ನ ನಾದಿನಿ ಮಾಡಿದ್ದು ಅಂತ ಹೇಳ್ಕೊಂಡೆ ಕೂತಿದ್ದು. ಲಾಸ್ಟಲ್ಲಿ ಬಂದಳು ನಮ್ಮ ಪುಟ್ಟಕ್ಕ. ನಾವು ಎಲ್ಲ ಪುಟ್ಟಕ್ಕ ಇನ್ನೂ ಬಂದಿಲ್ವಲ್ಲ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಂದರೆ ಮಧ್ಯಾಹ್ನ ಬಂದು ಹೊರ್ಟ್ಬಿಟ್ಟಿದ್ಲು, ಮಾಮಾರು ಬಂದಿದ್ರಲ್ಲ ಅವ್ರನ್ನ ಕರ್ಕೊಂಡು ಮನೆಗೆ ಹೋಗಿದ್ಲು. ಹಾಗಾಗಿ ಇನ್ನು ನಾವೆಲ್ಲರೂ ಇದ್ವಲ್ಲ, ಇನ್ನು ನಮ್ಮ ಹತ್ರ ಎಲ್ಲ ಮಾತಾಡಿಕೊಂಡು ಕೂತಿ ಕುತ್ಕೋ ಅಂತ ಹೇಳ್ತಾರೆ. ಅವಳು ಲಕ್ಷ್ಮಿ ಬಂದವಳೆ ಕೇಳ್ತಾರೆ, ಎಲ್ಲ ಪುಟ್ಟಕ್ಕ ಇನ್ನೂ ಬಂದೇ ಇಲ್ಲ ಅಂತ. ಆಮೇಲೆ ಕೊನೆಯಲ್ಲಿ ಬಂದು, ಅಂದರೆ ಮನೆಯಲ್ಲೂ ಸ್ವಲ್ಪ ದೀಪ ಎಲ್ಲ ಹಚ್ಚಿ ಮುಸ್ಸಂಜೆ ಪೂಜೆ ಮಾಡ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ಲು. ಸರಿ ಅಂತ ಅಂದ್ಬಿಟ್ಟು ಅವಳು ಬರೋ ತನಕ ಇವಳು ಕುಂತಿದ್ದು. ಅವಳು ಬಂದಮೇಲೆ ನಾನು ಇನ್ನು ಹೊರಡ್ತೀನಿ ಅಂತ ಹೇಳಿ, ಪಾಪ ಟೈಮ್ ಆಗೋಗಿತ್ತು, ಆಗಲೇ ಏಳು ಗಂಟೆ ಆಗೋಗಿತ್ತು. ಒನ್ ಅವರ್ ತನಕ ಇದ್ದು ಇದ್ದೀನಿ ಅಂತ ಹೇಳ್ಕೊಂಡು ಅವಳು ಹೊರಟ್ಲು ಹೋಗೋದಕ್ಕೆ ಎದ್ಲು. ನಾವು ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇನ್ನು ಮತ್ತೆ ನೈಟ್ ಊಟಕ್ಕೆ ಏನಾದರೂ ಅಡುಗೆ ಮಾಡೋಣ, ಇನ್ನು ಬಾನು ಫ್ರೆಂಡ್ಸ್ ಎಲ್ಲರೂ ಇರ್ತಾರೆ ಅಂತ ನಾವು ಅಂದ್ಕೊಂಡ್ವಿ. ಆದರೆ ಅವರೆಲ್ಲರೂ ಇಲ್ಲ ನಾವು ಹೊರಡ್ತೀವಿ ಮನೆಗೆ, ಊಟ ಎಲ್ಲ ಬೇಡ, ನಾವು ತಿಂದಿದ್ದೇ ಲೇಟ್ ಅಲ್ವಾ, ಹಾಗಾಗಿ ಊಟ ಬೇಡ ಅಂತ ಹೇಳಿದ್ರು. ಇನ್ನು ಸರಿ ಅಂತ ಹೇಳ್ಬಿಟ್ಟು ಮ ಅವ್ರ ಮಕ್ ಹೆಣ್ಮಕ್ಳುಗಳಿಗೆಲ್ಲ ಕುಂಕುಮ ಕೊಡೋಣ ಅಂದ್ಬಿಟ್ಟು ಕುಂಕುಮ ಕೊಡ್ತಾಯಿದ್ವಿ. ಬಾ ನಾವು ಮೂವಿಗೆ ಹೋಗ್ಬೇಕು ಅನ್ನೋ ವಿಷಯ ಬಂತು. ಅಂದರೆ ತುಂಬ ಮೂರು ವಾರದಿಂದ ನಾವು ಅಂದ್ಕೋತಾನೆ ಇದ್ವಿ ಮೂವಿಗೆ ಹೋಗೋಣ ಹೋಗೋಣ ಅಂತ, ಹೋಗೋಕ್ಕಾಗ್ತಾನೆ ಇರಲಿಲ್ಲ. ಒನ್ ಇಯರ್ ಮೇಲಾಗೋಯ್ತು ನಾವು ಮೂವಿಗೆಲ್ಲ ಹೋಗಿ ಬಂದು. ಹಾಗಾಗಿ ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಬಾನಿ ಅದನ್ನೇ ಹೇಳ್ತಾಯಿತ್ತು. ನಮ್ಮ ಮನೇಲಂತೂ ಹೇಳ್ತಾನೆ ಇದ್ದಾರೆ ಹೋಗಿಲ್ಲ ನಾವು ಅಂತ. ಅಂದರೆ ಮಕ್ಕಳು ಅವರು ನಮ್ಮ ಮಕ್ಕಳು ನಾವು ಕರ್ಕೊಂಡು ಹೋದ್ರೆ ಅಷ್ಟೇ ಬರೋದು, ಅವರು ಇಲ್ಲ ಅಂದರೆ ಬರೋಲ್ಲ. ಕಾಲೇಜ್ಗಾದರೂ ಹೋಗ್ಬೇಕಾದ್ರೆ ಯಾವಾಗಾದರೂ ಅಪ್ರೂಪಕ್ಕೆ ಹೋಗೋಣ ಅಂತಿದ್ರು. ಆದರೆ ಇವ್ರು ಲಾ ಮಾಡಬೇಕಾದ್ರೆ ಪಾಪ ಇವರೆಲ್ಲ ಲಾ ಸ್ಟೂಡೆಂಟ್ಗಳೇ, ಎಲ್ಲ ಲಾಯರ್ಗಳೇ ಪಾಪ. ಎಲ್ಲರೂ ನಾವು ಅಂದರೆ ಪಾಪ ಅವ್ರಿಗೆ ಓದೋದು ಜಾಸ್ತಿ ಇತ್ತಲ್ಲ, ಇಂಟರ್ನ್ಶಿಪ್ ಜಾಸ್ತಿ ಮಾಡ್ತಾಯಿದ್ರಲ್ಲ, ಹಾಗಾಗಿ ಅವ್ರಿಗೆ ಫ್ರೀನೇ ಇಲ್ವಂತೆ. ಹಾಗಾಗಿ ಅವರು ನಾವು ಲಾ ಹೋಗೇ ಇಲ್ಲ ಅಂತ. ಅದರಲ್ಲಿ ಯಶಸ್ಸು ನಾನು ಮೊನ್ನೆ ನೈಟ್ ಹೋಗಿದ್ದೆ ಅಂತ ಅವನು ಹೇಳ್ತಾ ಇದ್ದ, ಮೂವಿಗೆ ಹೋಗಿದ್ದೆ ಅಂತ ಹೇಳಿ. ಬಾನಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟಿದ್ದಾದ್ಮೇಲೆ ನಮ್ಮನ್ನ ಹತ್ರ ಹೋಗ್ಬಿಟ್ಟು ನನ್ನ ಕಾಲು ಮುಗ್ಗಿ ನಾನು ಇವಾಗ ಕುಂಕುಮ ಕೊಟ್ಟನಲ್ಲ ಅಂತ ರೇಗಿಸ್ತಾ ಇತ್ತು. ನಮ್ಮ ಹ್ಞೂ ಬಂದ್ಬಿಡು ಹಂಗಂತ ಅಂತ ಅನು ಹೇಳ್ತಾ ಇತ್ತು. ನಾವು ಆಮೇಲೆ ಏನು ಪಾಪ ಹಿಂಗೆ ಹೇಳ್ತಾ ಇದೀಯ ಅಂತಂದರೆ, ಹಂಗೆ ಬಿಡತ್ತೆ ಹೇಳೋದು ಬಾನಿ, ಆದರೆ ನಾನು ಮುಗಿಬೇಕಲ್ಲ, ನಾನು ಮುಗಿಯಲ್ಲ ಅಂತ ಗೊತ್ತು, ಆದರೂ ಸುಮ್ಮನೆ ನನ್ನ ಹತ್ರ ಕೇಳೋದು ಅಂತ ಹೇಳ್ತಾ ಇತ್ತು. ನಾನು ಆಮೇಲೆ ಅನು ಬಳೆ ನೋಡಿಬಿಟ್ಟು, ಏನನು ನಿನ್ನ ಸೈಜ್ ಬಳೆ ತಂದಿದ್ವಾ ನಾವು ಅಂತ ಕೇಳ್ತಾ ಇದ್ದೆ. ಆಮೇಲೆ ಇಲ್ಲ, ಇದು ಗಣಿ ಹಾಕಿಸಿದ್ದು, ದೇವಸ್ಥಾನಕ್ಕೆ ಹೋಗಿದ್ದಾಗ ಅವಾಗ ಗಣಿ ಕೊಡಿಸಿದ್ದಿದ್ದು ಬಳೆ ಇದು ಅಂತ ಅನು ಹೇಳ್ತಾ ಇತ್ತು. ಪಾಪ ಯಶುಗೆ ಬೇರೆ ಅದು ಉಪವಾಸ ಬೇರೆ ಇತ್ತು, ಶುಕ್ರವಾರ ಫುಲ್ ಡೇ ಉಪವಾಸ ಇತ್ತು. ನಮ್ಮ ಮನೇಲೇ ಉಪವಾಸ ಬಿಟ್ಟು ಊಟ ಮಾಡಿದ್ದು. ಅಂದರೆ ಸ ಇವರೆಲ್ಲರೂ ಊಟ ಮಾಡಬೇಕಾದ್ರೆ ಆಪಲ್ ಒಂದು ಕಟ್ ಮಾಡ್ಕೊಂಡು ಕೊಟ್ಟಿದ್ದು ಅಷ್ಟೇ. ನಮಗೆ ಪಾಪ ಅಯ್ಯೋ ಪಾಪ ಅನಿಸ್ತಾಯಿತ್ತು, ಫುಲ್ ಉಪವಾಸ ಇತ್ತಲ್ಲ, ಹಾಗಾಗಿ ಪಾಪ ಮುಖ ನೋಡೋದಕ್ಕೂ ಆಗ್ತಾಯಿರಲಿಲ್ಲ. ಆಮೇಲೆ ಸರಿ ಅಮ್ಮ ಅಂತಂದ್ಬಿಟ್ಟು ಅದಕ್ಕೆ ನಾ ಒಂದು ಹಣ್ಣು ಕಟ್ ಮಾಡ್ಕೊಂಡು ಕೊಟ್ಟಿದ್ದು, ಅದೊಂದು ಹಣ್ಣು ತಿಂದಿದ್ದಿದ್ದು ಅಷ್ಟೇ. ಆಮೇಲೆ ಸಂಜೆ ದೇವ್ರ ಕೈ ಮುಗಿದ್ಬಿಟ್ಟು ದೇ ಮುಖ ತೊಳೆದು ಕೈ ಕ ಮುಖ ಎಲ್ಲ ತೊಳೆದು ಆಮೇಲೆ ದೇವ್ರ ಮನೆಗೆ ಹೋಗಿ ಪೂಜೆ ಎಲ್ಲ ಮಾಡಿದಾದ್ಮೇಲೆ ಊಟ ಮಾಡ್ತು ಪಾಪ. ಇನ್ನೆಲ್ಲರೂ ಹೊರಡ್ತೀವಿ ಅಂತಂದರು. ಮನೆ ಖಾಲಿ ಖಾಲಿ ಥರ ಅನ್ಸೋದು ಎಲ್ಲರೂ ಹೊರಟ ಮೇಲೆ. ಇನ್ನಿದ್ದಿದ್ದು ನಾವು ಮತ್ತು ಪದ್ದು ಸ್ಫೂರ್ತಿ ಇಷ್ಟೇನೆ. ಎಲ್ಲರೂ ಇನ್ನು ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ ಹೊರಡ್ತೀವಿ ಅಂತ ಇದ್ದರು. ಅದ್ರಲ್ಲಿ ಪುಟ್ಟಕ್ಕ ಬಂದಿದ್ದಿದ್ದು ಲಾಸ್ಟು. ಪುಟ್ಟಕ್ಕ ಒಂದು ಕುಂತಿತ್ತು ಅಷ್ಟೇನೆ, ಇನ್ಯಾರೂ ಇರಲಿಲ್ಲ. ಇವ್ರ ಫ್ರೆಂಡ್ಸ್ಗಳೆಲ್ಲರ ಹತ್ರನೂ ಮಾತಾಡ್ಕೊಂಡು ಭಾವನಮ್ಮ ಕೂತಿತ್ತು ಒಂದು ಸ್ವಲ್ಪ ಹೊತ್ತು. ಅವರೆಲ್ಲರೂ ಹೋಗ್ತೀವಿ ಅಂದಾಗ ನಮಗೆ ಕಳ್ಸೋದಕ್ಕೆ ಮನ್ಸು ಬರ್ತಾ ಇರಲಿಲ್ಲ. ಪಾಪ ನಮ್ಮನೆ ಮಕ್ಳುಗಳ ಥರನೇ ಅವರೂ. ಏನೇ ಒಂದು ಫಂಕ್ಷನ್ ಆಯಿತು ಅಂದರೆ ಫಸ್ಟೇ ಬಂದಿರ್ತಾರೆ, ಕೊನೆ ತನಕ ಇರ್ತಾರೆ, ಆಮೇಲೆ ಹೋಗ್ಬೇಕಾದ್ರೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಖುಷಿ ಖುಷಿಯಿಂದನೇ ಹೋಗ್ತಾರೆ. ನಮಗೂ ಇವರೆಲ್ಲ ಬೇರೆಯವರು ಅಂತ ನಮಗೂ ಅನಿಸೋದೇ ಇಲ್ಲ. ಮೂರ್ನಾಲ್ಕು ವರ್ಷದಿಂದ ನಮ್ಮ ಮನೆಗೆ ಬರ್ತಾ ಇದ್ದಾರಲ್ಲ, ಹಾಗಾಗಿ ನಮ್ಮನೆ ಮಕ್ಕಳ ಥರನೇ ಭಾನುಪ್ರೀತು ಥರನೇ ಇವ್ರೂ ಅಂತ ಅಂದ್ಕೊಂಬಿಟ್ಟಿದ್ದೀವಿ. ಮಕ್ಳುಗಳೂ ಅಷ್ಟೇ ಪಾಪ ಬಂದರು ಅಂತಂದರೆ ಅವರೂ ಬೇರೆ ಕಡೆ ಬಂದಿದ್ದೀವಿ ಅಂದರೆ ಅವರೆಲ್ಲ ಸಿಟಿನಲ್ಲಿರೋದು, ನಮ್ಮ ಮನೆಗೆ ಬಂದರೆ ನಮ್ದು ಸ್ವಲ್ಪ ಹಳ್ಳಿನೇ ಅಲ್ವಾ, ಸ್ವಲ್ಪ ಲಾಂಗ್ ಆಗುತ್ತೆ ಅವ್ರ ಮನೆಗಳಿಂದ ಬರೋದಕ್ಕೆಲ್ಲ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ಅತ್ತೆ ನಿಮ್ಮೂರಿಗೆ ಬಂದರೆ ನಾವು ಒಂದು ಊರಿಗೆ ಬಂದಂಗೆ ಆಗುತ್ತೆ, ನಿಮ್ಮೂರಿಗೆ ಬಂದು ಬರೋದು ನಾವೆಲ್ಲ ನಾವು ಹೊರಗಡೆ ಹೋಗೋಣ ಅಂತಂದರೆ ಬಾನಿ ಮನೆಗೆ ಹೋಗೋಣ ಅಂತಲೇ ಮಾತಾಡ್ಕೊಂಡು ಬರ್ತೀವಿ, ತುಂಬ ದೂರ ಆಗುತ್ತಲ್ಲ ಅತ್ತೆ ಅಂತಲೇ ಹೇಳ್ತಾ ಇರ್ತಾರೆ. ಆದರೆ ಡೈಲಿ ಪಾಪ ಭಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಹೇಗೆ ಹೋಗಿ ಬರುತ್ತೋ ಅಂತ ಇರ್ತಾರೆ. ಎಲ್ಲರೂ ಪಾಪ ಹೊರಟ್ರು, ನಮಗೂ ಬೇಜಾರಾಯಿತು ಎಲ್ಲರನ್ನೂ ಕಳಿಸ್ಕೊಡ್ಬೇಕಾದ್ರೆ. ಕೊನೆಯಲ್ಲಿ ಪುಟ್ಟಕ್ಕಂಗೆಲ್ಲ ಕುಂಕುಮ ಕೊಟ್ಟಿದ್ದೆಲ್ಲ ಆಯಿತು. ಆಮೇಲೆ ಇಷ್ಟಕ್ಕೆ ನೆನ್ನೆ ವೀಡಿಯೋ <laughs> ಮಾಡಿದ್ದು, ಆಮೇಲೆ ಸ್ಟಾಪ್ ಮಾಡಿಬಿಟ್ಟು ಫೋನೆಲ್ಲ ಬಿಸಿ ಬಂದುಬಿಟ್ಟಿತ್ತು, ಚಾರ್ಜ್ ಖಾಲಿಯಾಗಿ ಹೋಗ್ಬಿಟ್ಟು. ಸ್ಫೂರ್ತಿ ಅದಕ್ಕೆ ಫುಲ್ ವೀಡಿಯೋ ಮಾಡಿದ್ದಾಳೆ, ನಾನಾದ್ರೆ ಇಷ್ಟು ವೀಡಿಯೋ ಮಾಡ್ತಾನೇ ಇರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ಫುಲ್ ನೈಟ್ ನಿದ್ದೆ ಇಲ್ದಿದ್ದಕ್ಕೂ ಹಬ್ಬ ಮಾಡಿದ್ದಕ್ಕೂ ತುಂಬಾ ಖುಷಿ ಆಯಿತು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.